ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮನೆಯ ಆರೋಗ್ಯ ಚಾನಲ್ಗೆ. ಏನಿಲ್ಲ ರೀ, ಕೆಲವೊಬ್ರು ಕೇಳಾಕತ್ತಿದ್ರ ನಿಮ್ಗೆ ಎಷ್ಟು ಜನ ಮಕ್ಳು ಅಂತ. ನನಗೆ ಆ್ಯಕ್ಚುಲಿ 3 ಜನ ಮಕ್ಳು. ಒಂದು ದೊಡ್ಡದು ನಮ್ಮ ಅಕ್ಕನ ಮಗ, ಎರಡನೇದು ನಮ್ಮ ತಂಗಿ ಮಗ, ಮೂರನೇದು ನನ್ನ ಮಗ. ಹಾಗಾಗಿ ನಂಗೆ 3 ಜನ ಮಕ್ಳು ಅದಾರ. ಇನ್ನೊಂದು ಏನಂತಂದ್ರೆ ಮಾಲ್ ಒಳಗೆ ಅಚ್ಚಿ ತಿಂಗಳಿಂದ ಈ ತಿಂಗಳವರೆಗೂ ಭಾಳ ಆಫರ್ ಕೊಟ್ಟಾರಂತ ಹೇಳಿ ಮಜಾ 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 ಅರ್ಬಿ ತೊಗೊಂಡು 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 ಅದು ಉಜ್ಜಿ ಉಜ್ಜಿ 1 ಲಕ್ಷದ ಮ್ಯಾಲೆ ಚಿಲ್ಲರ್ ಬಿಲ್ ಆಗೈತಿ. 1 ಲಕ್ಷ ಅಂತೇಳಿ ನನ್ನ ಗಂಡ ಹೇಳ್ದಾಗ ನನ್ಗೆ ಅದೊಂಥರ ಶಾಕ್ ಆಗ್ಬಿಡ್ತು. ಅಯ್ಯೋ, 1 ಲಕ್ಷನ ಹಾಕಿದ್ನಲ್ಲ ನಾನು, ಇಷ್ಟೊಂದು ಹಾಕು ಬದ್ಲಿ ಹೋಗಿ ಬಂಗಾರ ಆದರೂ ತೊಗೊಂಡಿದ್ದೆ ಅಂತಂದ್ರೆ ಎದಕ್ಕಾರ ಹಾಕಿತ್ತಲ್ಲ ಅಂಥೇಳಿ ಬೇಜಾರಾತ. ಇನ್ನೊಂದು ಕಡೆ ನಾನು ಶಾಪಿಂಗ್ ಮಾಡ್ದೆ 4 ವರ್ಷ ಆಗಿತ್ತು. ನಾನು ಎಲ್ಲಿನೂ ಹೊಸ ಅರ್ಬಿ ಹಾಕ್ಕೊಳ್ತಿರ್ಲಿಲ್ಲ ಜಾಸ್ತಿ. ನನಗೋಸ್ಕರ ಅಂತೇಳಿ ನಾನು ವೆಲ್ ಟೈಮ್ ಕೊಟ್ಟಿದ್ದು ತಪ್ಪೋನೋ ಸರಿನೋ ನಂಗೆ ಗೊತ್ತಿಲ್ಲ. ಬಟ್ ನನ್ನ ಗಂಡ ಖುಷಿ ಆದ್ರೆ ನಿಂಗೋಸ್ಕರ ನೀನು ಅಂತ ಹೇಳಿ ಈ 4 ವರ್ಷದೊಳಗೆ ಒಂದು ಸಲ ಆದರೂ ನೀ ತೊಗೊಂಡಿಯಲ್ಲ, ನಂಗೆ ಖುಷಿ ಐತಿ ಅಮ್ಮು, ನೀ ತಲೆ ಕೆಡಿಸ್ಕೋಬೇಡ ಅಂಥೇಳಿ. ಆದರೂ ಎಲ್ಲೋ ಬೇಜಾರಾಕೈತಿ ಹೆಣ್ಮಕ್ಳಿಗೆ, ಶಾಪಿಂಗ್ ಮಾಡೋ ಮಟ್ಟ ಮಾಡ್ತಾರೆ, ಆಮೇಲೆ ಅಯ್ಯೋ ನಾನು ಯಾಕೆ ತೊಗೊಂಬಿಟ್ಟೆ, ನಾನು ಯಾಕೆ ಇಂಥದ್ದು ಕೆಲಸ ಮಾಡಿಬಿಟ್ಟೆ, ಈ ಹಲ್ಕಟ್ಟು ಕೆಲಸ ಮಾಡೋ ಬದ್ಲಿ ಬಂಗಾರಕ್ಕೆ ತೊಗೋಬೋದಿತ್ತಲ್ಲ ಅಂತ. ಈ ಹಿಂದ್ರಿ ನಾನು ರೊಕ್ಕ ಉಳಿಸಿ ಉಳಿಸಿ ನನ್ನ ಗಂಡಗೆ ಸಾಲ ಕೊಡ್ತಿದ್ದೆ. ಅವ್ರು ಯಾವಾಗಾದರೂ ಬಂದು ಅಮ್ಮು ನನ್ನ ಹತ್ರ ರೊಕ್ಕ ಇಲ್ಲ ಅಂತಂದ್ರೆ ನಾನು ರೊಕ್ಕ ಕೊಟ್ಬಿಡ್ತಿದ್ದೆ. ಆದ್ರೆ ಇತ್ತೀಚೆಗೆ ಅದು ಹಂಗೆ ಆಗಿಲ್ಲ. ಆ್ಯಕ್ಚುಲಿ ಈ ಒಂದು 2 ತಿಂಗಳಿಂದ ಯಾವಾಗ ನ್ಯೂ ಇಯರ್ ಬಿಫೋರ ಮತ್ತು ಡಿಸೆಂಬರ್ ಬಿಲೋ ಏನಂತಂದ್ರೆ ಈ ತಿಂಗಳು ಇನ್ ಬಿಟ್ವೀನ ನನಗೇನು ಅನಿಸ್ತಂತಂದ್ರೆ ನಾನು ಚಂದ ಕಾಣಿಸ್ಬೇಕು ಸ್ವಲ್ಪ ನೋಡಾಕ. ನನ್ನ ಗಂಡಗೂ ಒಬ್ಬಾಕೆ ಹೆಂಡತಿ ಅದೇನಿ, ಇಬ್ಬಿಬ್ರು ಮೂರು ಮೂರು ಜನ ಏನಿಲ್ಲ, ನೋಡಾಕ ಸ್ವಲ್ಪ ಲುಕ್ಕಾಗಿ ಕಾಣಿಸೋಣಂತೇಳಿ ಸಖತ್ತಾಗಿ ರೊಕ್ಕ ಸ್ಪೆಂಡ್ ಮಾಡಿದೆ. ಸ್ಪೆಂಡ್ ಮಾಡಿದ್ಮೇಲೆ ಇನ್ನೊಂದು ಕಡೆ ಬೇಜಾರಾತು, ನಮ್ಮದು ಲೋನ್ ಐತಿ, ಲೋನಿಗಾದರೂ 1 ಲಕ್ಷ ಕ್ಲಿಯರ್ ಆಗ್ತಿತ್ತಲ್ಲ ಅಂತ. ಆದರೂ ಆ 1 ಲಕ್ಷ ಇಂದಲ್ಲ ನಾನು ದುಡ್ದ ದುಡಿತೀನಿ ಅನ್ನೋ ಒಂದು ಸ್ಕೋಪ್ ನನ್ನಲ್ಲಿ ಐತಿ. ಖಂಡಿತವಾಗ್ಲೂ ನನ್ನನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಆ 1 ಲಕ್ಷ ಲೋನ್ ನೀವು ಕ್ಲಿಯರ್ ಮಾಡ್ತೀರಿ. ಹೆಂಗಂತಂದ್ರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ, ನಾನು ನನ್ನ ಲೋನ್ನ ನಿಮ್ಮ ಮಾವಂದ್ರಿಗೆ ಕ್ಲಿಯರ್ ಮಾಡ್ತೀನಿ ಅಷ್ಟೆ. ನೋಡ್ರಿ, ನನ್ಗೇನ್ರ ಗಿಫ್ಟ್ ಕೊಡ್ಬೇಕಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ನಾನು ಹೇಳಬಿಟ್ಟೆ ನನ್ನ ಗಂಡಗ, ನೋಡ ನಾನು ಮೇ ಒಳಗಷ್ಟರಲ್ಲಿ ನಾನು ಸಬ್ಸ್ಕ್ರೈಬರ್ಸ್ ಅಕ್ಕಾರ ನನ್ಗೆ ನಿಂದು 1 ಲಕ್ಷ ಅಲ್ಲ 2 ಲಕ್ಷ ಪೇ ಮಾಡ್ತೀನಿ, ಹಂಗೆ ನಾ ಬಡವ್ರಿಗೆ ಮುಂಚೆ ಹೆಂಗೆ ಸಹಾಯ ಮಾಡ್ತಿದ್ನಲ್ಲ ಅದನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ.
ನನ್ನ ಗಂಡನೂ ಒಪ್ಕೊಂಡಾರ, ಆತ್ ಮಾಡ್ಕೋಗ ಏನ್ರ ಒಂದಂತ. ಈ ಹಿಂದೆ ನಾ ಎಷ್ಟು ಸಹಾಯ ಮಾಡೇನಲ್ರಿ, ಅಷ್ಟು ಸಹಾಯನೂ ನನ್ನ ಗಂಡನ ರೊಕ್ಕ ಕೊಡ್ತಿದ್ರು ನಂಗೆ ಪಾಕೆಟ್ ಮನಿ ಅಂತೇಳಿ. ಅದ್ರೊಳಗೆ ತೆಗ್ದ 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 ನಾನು ಸ್ಪೆಂಡ್ ಮಾಡ್ತಾ ಇದ್ದೆ ಎಲ್ಲಾರ್ಗು. ಇವಾಗಲೂ ಅಟಟ ಅಟಟ ಸಹಾಯ ಮಾಡಾಕತ್ತೀನಿ, ಆದ್ರೆ ಅದನ್ನು ವೀಡಿಯೋ ಮಾಡೋಕೆ ಇಷ್ಟ ಆಗ್ತಾ ಇಲ್ಲ, ಯಾಕೇನೋ ಗೊತ್ತಿಲ್ಲ. ಆದ್ರೆ ದೊಡ್ಡ ದೊಡ್ಡದು ಹೆಲ್ಪ್ ಮಾಡ್ಬೇಕಂತಂದ್ರೆ ಸ್ವಲ್ಪ ವೀಡಿಯೋ ಮಾಡಿ ಹಾಕ್ಬೇಕಾಕೈತಿ, ತೋರಿಕೆಗಾಗಲ್ಲ. ಯಾಕಂದ್ರೆ ಒಬ್ಬರಿಂದ ಒಬ್ಬರು ಪರಿಚಯ ಆಗಿ ಇನ್ನೊಬ್ಬರು ಆ ಬೆಂಬಲ ನಿಂತು ನಮ್ಮ ಕಡೆಯಿಂದ ಇನ್ನೂ ಸಹಾಯ ಮಾಡಿಸ್ತೀನಿ ಅಂತ ಅನ್ನೋ ಒಂದು ಮನೋಭಾವನೆ ಬರ್ತೈತಂತ ಅನ್ನೋದು. ಇನ್ನೊಂದು ಏನಂತಂದ್ರೆ, ನನ್ಗೆ ಪ್ರಮೋಷನ್ ಮೊನ್ನೆ ಒಂದು ಎರಡು ಮೂರು ಪ್ರಮೋಷನ್ ಬಂತು. ಒಂದನೇ ಪ್ರಮೋಷನ್ ರಮ್ಮಿ ಸರ್ಕಲ್ ಮಾಡ್ತೀರೇನು ಅಂತ ಹೇಳಿ. ನಿಜವಾಗ್ಲೂ ನಾನು ಬೆಟ್ಟಿಂಗ್ ದಂಧೆ ಮಾಡೋಕೆ ಇಷ್ಟಪಡಲ್ಲ. ಬೆಟ್ಟಿಂಗ್ ದಂಧೆಯಿಂದ ನಾನು ದುಡಿದು ನನ್ನ ಜೀವನ ನಡೆಸೋವಂಥ ಅವಶ್ಯಕತೆ ಇಲ್ಲ. ನನ್ನ ಗಂಡ ಆನೆಸ್ಟಾಗಿ ದುಡಿದು ಜೀವನ ನಡ್ಸೋದು ಕಲ್ಸಿದಾರೆ ನನ್ಗೆ, ನಾನಿರೋದು ಹಂಗೆ. ಇನ್ನೊಂದು ಏನಂತಂದ್ರೆ, ಕೆಲವೊಂದು ಬರಾಕತ್ತಾವ, ಬಂದ್ರೆ ಅವ್ರು ಏನಂತ ಕೇಳತ್ತಾರ ಅಂತಂದ್ರೆ, ನೀವು ಈ ಹಿಂದೆ ಏನರ ಪ್ರಮೋಷನ್ ಮಾಡ್ರಿನ, ನಮಗೂ ಗಿಟ್ಬೇಕಾ ಬ್ಯಾಡ್ವಾ ಇಲ್ಲ ಅಂತ. ನಾ ಒಂದ ಮಾತು ಹೇಳ್ತೀನಿ, ನನ್ನ ಕಡೆ ನೀವು ಕೊಟ್ಟಾಗದ ನಿಮಗೆ ಗೊತ್ತಾಕೈತಿ ನಾ ಪ್ರಮೋಷನ್ ಹೆಂಗೆ ಮಾಡ್ತೀನಿ ಇಲ್ವಾ ಅಂತ. ಸುಮ್ಮ ಸುಮ್ಮನೆ ಬಂದ್ಬಿಟ್ಟ ಪ್ರಮೋಷನ್ ಮಾಡಿಲ್ರಿ ನೀವು, ಪ್ರಮೋಷನ್ ತೊಗೊಂಡಿಲ್ರಿ ಅದು ಅಂತ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ನಾನು ಕೊಲಾಬ್ರೇಟ್ ಕೊಡಾಕ ಈ ಸಲ ರೆಡಿ ಅದೇನಿ. ಎಂಥವಂತಂದ್ರೆ ಮುಖಕ್ಕೆ ಹಚ್ಕೋದ ಕ್ರೀಮ, ತಲೆಗೆ ಹಚ್ಕೋದ ಆಯಿಲ್, ಅದನ್ನು ಫಸ್ಟ್ ನಾನು ಅಪ್ಲೈ ಮಾಡ್ಕೋತೀನಿ. ನನಗೆ ಓಕೆ ಆದ್ರೆ ಖಂಡಿತವಾಗ್ಲೂ ನಾನು ಕೊಲಾಬ್ರೇಟ್ ಕೊಡಕ್ಕೆ ರೆಡಿ ಅದೇನಿ. ಹಂಗೆ ಏನಂತಂದ್ರೆ, ನಾನು ಯಾವ ಕ್ರೀಮ್ ಹಚ್ತೀನಿ, ಹೆಂಗೆ ರೆಡಿ ಆಗ್ತೀನಿ, ಇವೆಲ್ಲ ನಿಮ್ಗೆ ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನಲಿಂದ ಗೊತ್ತಾಕೈತಿ. ಇವತ್ತು ನೋಡ್ರಿ, ನೀವು ನೋಡ್ಬೋದು, ನಾನು ಶಾಪಿ ಸ್ಟಾಪಲ್ಲಿ ಈ ಬಟ್ಟೆ ತೊಗೊಂಬಂದೆ. ಈ ಬಟ್ಟೆ ರೇಟ್ ಬಂದ್ಬಿಟ್ಟು ಎಷ್ಟಂತಂದ್ರೆ 5499, ಅಂದ್ರೆ 5,500, ಓಕೆನಾ? ನೀವು ಜೂಮ್ ಮಾಡಿದ್ರೆ ಇದ್ರ ಗೊತ್ತಾಕೈತಿ. ಇದು ಆಫರಲ್ಲಿತ್ತ ನನಗೆ 2,500 ರೂಪಾಯಿಗೆ ಇದು, ಎರಡೂವರೆ ಅಲ್ಲ, 2800 ರೂಪಾಯಿಗೆ ಈ ಡ್ರೆಸ್ ನನಗೆ ಸಿಕ್ತು. ನಂಗೆ ಇದು ಬರ್ತಡೇಗೆ ಅಂತ ಹೇಳಿ ನಾನು ತೊಗೊಂಡೆ. ನೆಕ್ಸ್ಟ್ ಈ ಟೀ ಶರ್ಟ್ ಬಂದ್ಬಿಟ್ಟು ಎಷ್ಟಂತಂದ್ರೆ 700 ರುಪಿ. ಇದು ಬಂದ್ಬಿಟ್ಟು ನಾನು ಇದ್ರಾಗ ಪ್ಯಾಂಟ್ಲೂನ್ಸಲ್ಲಿ ತೊಗೊಂಡೆ. ನಂಗೆ ಸಕ್ಕತ್ತಾಗಿ ಇಷ್ಟ ಆತು. ಇನ್ನು ಶಾಪಿ ಸ್ಟಾಪಿಯಲ್ಲಿನ ತಗೊಂಡೆ. ಇವೆಲ್ಲ ನಾನು ಡ್ರೆಸ್ ಹಾಕೊಂಡು ಹಾಕೊಂಡು ಇನ್ನು ಮುಂದೆ ತೋರಿಸ್ತೀನಿ, ನೀವು ನೋಡೋ ಅಂತ್ರೆ. ಸೊ ನೆಕ್ಸ್ಟ್, ಹಾಂ, ಇದು ಬಂದ್ಬಿಟ್ಟು ಈ ಜಾಕೆಟ್ ಬಂದ್ಬಿಟ್ಟು ಎಷ್ಟು? 5,000 ರೂಪಾಯಿ ಜಾಕೆಟ್. 5,000 ರೂಪಾಯಿ ಕೊಟ್ಟು ಜಾಕೆಟ್ ತೊಗೊಂಡೀನಿ. ಎಲ್ಲ ಹಾಕ್ಕೋಬೇಕ. ನನ್ನ ಗಂಡ ಹೇಳಾನ, ಏನೋ ತಗೋ ಹಾಕ್ಕೋಬೇಕ, ಇಲ್ಲ ಅಂತ ಅಂದ್ರೆ ನೊಡಾನ ಮುರಿತೀನಿ ಅಂತ. ಈ ಟೀ ಶರ್ಟ್ ಬಂದ್ಬಿಟ್ಟು 800 ರೂಪಾಯಿ. ಇದು ಸಖತ್ತಾಗಿ ಇಷ್ಟ ಆಯ್ತು ನಂಗೆ. ಸೊ ಇವತ್ತಂತೂ ನನ್ನ ಗಂಡನ್ನ ಬ್ಲೇಡ್ ಹಚ್ಚಿ ಮುಂಡಾಯಿಸ್ಬಿಟ್ಟೆನ ಅನ್ಬೋದ. ಸೊ ಆಗಾಗ ಗಂಡಂದ್ರಿಗೆ ಮುಂಡಾಯಿಸ್ತಿರ್ಬೇಕ್ರಿ, ಇಲ್ಲಾಂದ್ರೆ ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಗೊತ್ತಾಗಂಗಿಲ್ಲ. ನೀವು ಆಗಾಗ ಮುಂಡಾಯಿಸ್ತಿರ್ರಿ, ಇಲ್ಲ ಅಂತಂದ್ರೆ ಗಂಡುಗಳು ನನ್ನ ಹೆಂಡ್ತ್ಯಾರು ಏನು ಕೇಳಂಗೇ ಇಲ್ಲ, ಇವಾಗ ನನ್ನ ತಮ್ಮಂದ್ರ ಅನ್ಕೋತಿರ್ತಾರ, ಬೇ ಅಕ್ಕ ಮನೆ ಹಾಳ ಬುದ್ಧಿ ಹೇಳ್ಕೊಡ್ಬ್ಯಾಡ, ಮೊದ್ಲ ನನ್ನ ಹೆಂಡ್ತ್ಯಾರ ಏನ್ರ ನೋಡಿದ್ರೆ ಬೇಕು ಬಾ ಬೇಕು ಬಾ ಅಂತಾರಂತ ಬೈಕೋಬ್ಯಾಡ್ರಿ. ಸೊ ಇಷ್ಟ ಹೇಳ್ತಾ ನಾನು ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Love you, bye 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 bye.